ರಾಯಬಾಗ್ ತಾಲೂಕಿನ ಕಂಕನವಾಡಿ ಪಟ್ಟಣದಲ್ಲಿ ಶ್ರೀ ಗಂಗಾಬಾವಿಕರೆಮ್ಮಾದೇವಿ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಕರ್ನಾಟಕ ಸರ್ಕಾರ ಸೇವೆ, ಕ್ರೀಡೆ, ಸಂಸ್ಕೃತಿ, ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್ ಬೆಳಗಾವಿ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಬೆಳಗಾವಿ, ಶ್ರೀ ಗಂಗಾಬಾವಿಕರೆಮ್ಮಾದೇವಿ ಜಾತ್ರಾ ಕಮಿಟಿ ಹಾಗೂ ಜೈ ಹನುಮಾನ್ ಸ್ಪೋರ್ಟ್ಸ್ ಕ್ಲಬ್ ಕಂಕನವಾಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ಬೆಳಗಾವಿ ವಿಭಾಗ ಮಟ್ಟದ ದಸರಾ ಕ್ರೀಡಾಕೂಟ ಇದೇ ಶುಕ್ರವಾರ ದಿನದಂದು ಜ್ಯೋತಿ ಬೆಳಗಿಸುವ ಮೂಲಕ ಕಬಡ್ಡಿ ಪಂದ್ಯಾವಳಿ ಆರಂಭಗೊಂಡವು. ಇದೇ ಸಂದರ್ಭದಲ್ಲಿ ಪ್ರಕಾಶ್ ಹುಕ್ಕೇರಿ, ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಶಿವಯ್ಯ ಹಿರೇಮಠ್, ಕೆಬಿ ದೇಸಾಯಿ, ಸಿದ್ದಪ್ಪ ಹುಕ್ಕೇರಿ, ಅಣ್ಣ ಹಾಲಪ್ಪ ಸರ್, ಚಂದು ನಾಗರಮುನ್ನೋಳಿ, ಹಾಲಪ್ಪ ಹುಕ್ಕೇರಿ, ಲಕ್ಷ್ಮೀಕಾಂತ್ ದೇಸಾಯಿ, ಸುರೇಶ್ ಅರಭಾವಿ, ಎಸ್ಎಸ್ ವಗ್ಗರ್, ಲಕಪ್ಪ ಚಿಗುದೋಳಿ, ಹಾಲಪ್ಪ ಭಜಂತ್ರಿ, ರಾಜು ಗಿಡ್ಡೋಗೋಡ್, ಮಹೇಶ್ ಗಾಡಿ ವಡ್ಡರ್ ಮತ್ತಿತರರು ಭಾಗಿಯಾಗಿದ್ದರು. ವರದಿಗಾರರು ವಿಠಲ್ ಭಜಂತ್ರಿ, UK1 NEWS, Belagavi.
Kabaddi ವೈಭವ ಇನ್ನು ಪ್ರಾರಂಭಗೊಂಡಿದೆ. ಅದೇ ರೀತಿ ಎಲ್ಲ ಹಿರಿಯರು ಒಳಗಡೆ ಬರ್ಬೇಕಂದ್ರೆ ಗ್ರೌಂಡ್ ಪೂಜೆ ಮಾಡ್ಬೇಕು ಮೊದಲ. ಬಸಪ್ಪ ಕಾಕ ಗದಗದವರು ಒಳಗಡೆ ಬರ್ಬೇಕು ಎಲ್ಲರೂ.
ಪಂಚಾಯತ್ ಬೆಳಗಾವಿ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಬೆಳಗಾವಿ, ಶ್ರೀ ಗಂಗಮ್ಮದೇವಿ ಕರೆಯಮ್ಮದೇವಿ ಜಾತ್ರಾ ಮಹೋತ್ಸವದ ಪ್ರಯುಕ್ತವಾಗಿ ಜಯ ಹನುಮಾನ್ ಸ್ಪೋರ್ಟ್ಸ್ ಕ್ಲಬ್ ಕಂಕನವಾಡಿ ಇವರ ನೇತೃತ್ವದೊಂದಿಗೆ ನಡೀತಕ್ಕಂಥ ಬೆಳಗಾವಿ ವಿಭಾಗ ಮಟ್ಟದ ಮಹಿಳಾ ಹಾಗೂ ಪುರುಷ ಕಬಡ್ಡಿ ಪಂದ್ಯಾಟದ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ಆಯೋಜಕರ ಪರವಾಗಿ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀವಿ. ಕೆಲವೇ ಬೆಳಗಾವಿ ವಿಭಾಗ ಮಟ್ಟದ ದಸರಾ ಕ್ರೀಡಾಕೂಟ ಆರಂಭ ಆಗ್ತಾ ಇದೆ. ಮಹಿಳೆಗಳು ಅತಿ ಮೊದಲನೇದಾಗಿ ಮಹಿಳಾ
ಹಾವೇರಿ ಮತ್ತು ಯುಕೆ
ಉದ್ಘಾಟನಾ ಸಮಾರಂಭದಲ್ಲಿ ತಾವೆಲ್ಲರೂ ಕೂಡ
ಎಲ್ಲ ಪುರುಷ ಬಂದ ಮೇನ್ ಸೆಕ್ಷನ್ ಬಾಗಲಕೋಟ್, ಹಾವೇರಿ, ಗದಗ ಯುಕೆ ಕೊಂಡಿದ್ದಾರೆ ಅಂತ ರಿಪೋರ್ಟ್ ಮಾಡ್ಕೋಬೇಕು. ಲಾರ್ಡ್ ಕಾಪಿ ತಗೊಂಡೋಗಿ.
ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಅತಿಥಿ ಮಹೋದಯರಿಗೂ ಕೂಡ ಮತ್ತೊಮ್ಮೆ ಅಲ್ಲ, ನೀವು ಫೋಟೋಗ್ರಾಫರ್ ಒಬ್ಬರೇ ನಿಂತ್ಕೊಳ್ಬೇಕು, ಎಲ್ಲಾರು ನೀವು ನಿಂತ್ರ ಹೆಂಗ್ರಪ್ಪ? ದಯವಿಟ್ಟು ಹೊರಗಡೆ ಇದ್ದಂತ ನಮ್ಮ ನಿರ್ಣಾಯಕರು ಅಲ್ಗೂರ್ ಸರ್ ಬರ್ಲೆ ಮ್ಯಾಲ್ ನಿಲ್ತಾರೆ. ರಾಷ್ಟ್ರಗೀತೆ ಇದೆ, ದಯವಿಟ್ಟು ಅನ್ನಾರು ಸ್ವಲ್ಪ ಎದ್ದು ನಿಂತ್ಕೊಳ್ರಿ ಒಂದ್ ನಿಮಿಷ. ಹಲೋ, ನಿಮ್ಮ ಆಜು ಬಾಜು ಯಾರು ಕುಳಿತಿದಾರೆ ನೋಡ್ರಪ್ಪ, ಎದ್ದು ನಿಲ್ಸ್ರಿ ಸ್ವಲ್ಪ.
ಮಹಿಳಾ ದಸರಾ ಕೂಟದ ಉದ್ಘಾಟಕರು ಹಾಗೂ ಪರಿಚಯ ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದಂತಹ ಪ್ರಕಾಶ್ ಅಣ್ಣ ಹುಕ್ಕೇರಿ, ಪಟ್ಟಣ ಪಂಚಾಯಿತಿಯ ಸದಸ್ಯರಾದಂತಹ ಕೆಬಿ ಅಣ್ಣ ದೇಸಾಯಿ ಅವರು, ಅದೇ ರೀತಿ ನಮ್ಮ ಗುಡಿಯ ಕಮಿಟಿ ಅಧ್ಯಕ್ಷರಾದಂತಹ ಲಕ್ಷ್ಮೀಕಾಂತ್ ಅಣ್ಣ ದೇಸಾಯಿ ಅವರು, ಅದೇ ರೀತಿ ನಮ್ಮ ಗುರುಜಿಗಳಾದಂತಹ ಶಿವಾನಂದ್ ಹಿರೇಮಠ ಅವರು, ವಿಠಲಣ್ಣ ಹುಕ್ಕೇರಿ ಅವರು, ಸಿದ್ದಪ್ಪಪ್ಪ ಹುಕ್ಕೇರಿ ಅವರು, ಮಹಾದೇವ್ ಗದಾಡೆ ಅವರು, ಬಸಪ್ಪ ಗದಾಡೆ ಅವರು, ಭೀಮ್ಸಿ ನಾಯಿಕೋಡಿ ಅವರು, ಅದೇ ರೀತಿ ನಿಡೋಣಿ ಅವರು, ಸಿದ್ದು ನಿಡೋಣಿ ಅವರು, ಹಿರೇಮಠ ಅವರು, ಅದೇ ರೀತಿ ಸಿದ್ದರಾಮಣ್ಣ ಪಾಟೀಲ್ ಅವರು, ಅದೇ ರೀತಿ ನಾಯ್ಕ್ ಅವರು, ಚೈತನ್ ಕರ್ಣಿ ಅವರು, ಮಹೇಶ್ ಗಾಡಿವರ್ಧರ್ ಅವರು.
ನೀವು ಸರಿ ಬೇಡ್ರಿ ಹಿಂದಿನವ್ರ. ನೀವು ಅಡ್ಡ ನಿಂದ್ರಿ. ಸ್ವಲ್ಪ ಹಿಂದ್ ಸರಿ. ಕ್ಯಾಪದ ಮೂವತ್ತು
ಥರ್ಡ್ ರೈಡ್. ಈ ಪುರುಷ ವಿಭಾಗದಲ್ಲಿ ಹಾವೇರಿ ಡಿಸ್ಟಿಕ್, UK district ಮತ್ತು ಬೆಳಗಾವಿ ಜಿಲ್ಲಾ ತಂಡ, ಈ ಮೂರು ಜಿಲ್ಲಾದವರು ಬಂದು ರಿಪೋರ್ಟ್ ಮಾಡ್ಕೋಬೇಕು. ಬೆಳಗಾವಿ, UK ಮತ್ತು ಹಾವೇರಿ ಜಿಲ್ಲಾ ಪುರುಷ.
ಆಗಿದೆ ಈಗಾಗಲೇ ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಸಮಿತಿ ಹಾಗೂ ಜೈ ಹನುಮಾನ್ ಸ್ಪೋರ್ಟ್ಸ್ ಕ್ಲಬ್ ಕಂಕನವಾಡಿ ಇವರ ನೇತೃತ್ವದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಅಭೂತಪೂರ್ವಂತ ಆಯೋಜನೆಗೊಂಡಿರುವಂತಹ ಪಂದ್ಯಾವಳಿಯನ್ನ ಆಯೋಜನೆ ಮಾಡಿದ್ದಾರೆ. ಈ ಪಂದ್ಯಾವಳಿಗೆ ಸಹಾಯ ಸಹಕಾರ ನೀಡಿರುವಂತಹ ಎಲ್ಲಾ ಕೊಡುಗೆ ದಾನಿಗಳಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಆಯೋಜಕರ ಪರವಾಗಿ ಬಹಳ ಒಂದು ಉತ್ತಮ ರೀತಿಯಂತ ಪಂದ್ಯಾಟವನ್ನ ಆಯೋಜನೆ ಮಾಡಿರುವಂತಹ ಶ್ರೀ ಗಂಗಾಬಾವಿ ಕರೆಮ್ಮಾದೇವಿ ಜಾತ್ರಾ ಕಮಿಟಿಗೆ ಮತ್ತು ಜೈ ಹನುಮಾನ್ ಸ್ಪೋರ್ಟ್ಸ್ ಕ್ಲಬ್ ಕಂಕನವಾಡಿ ಇವರಿಗೆ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಬೆಳಗಾವಿ ಹಾಗೂ ಬೆಳಗಾವಿ ಜಿಲ್ಲಾ ಕಬಡ್ಡಿ ಅಮೇಚರ್ ಸಂಸ್ಥೆ ಪರವಾಗಿ ಧನ್ಯವಾದಗಳನ್ನು. ಕಂಕನವಾಡಿ ಕಬಡ್ಡಿ ವೈಭವದ ಎಲ್ಲ ಯೂಟ್ಯೂಬ್ ನಲ್ಲಿ ಕೂಡ ನೇರ ಪ್ರಸಾರವಾಗಲಿದೆ. 3-2ರೊಂದಿಗೆ ಪಂದ್ಯ ಆರಂಭಗೊಂಡಿದೆ. ಆರಂಭಿಕ ಹಂತದಲ್ಲಿ ಮತ್ತೊಂದು ಅಂಕದ ಸೇರ್ಪಡೆ. ನೋಡಿ, ಇನ್ನು ಯಾರು ರಿಪೋರ್ಟ್ ಆಗಿಲ್ಲ, ಬೇಗನೆ ಬಂದು ಸಿರುಗುಪ್ಪಿ ಸರ್ ಹತ್ರ ರಿಪೋರ್ಟ್ ಮಾಡ್ಕೊಳ್ಳಿ. 2 ಅಂಕದ ಮುನ್ನಡೆಯೊಂದಿಗೆ ಹಾವೇರಿ ಜಿಲ್ಲಾ ತಂಡ. ಮತ್ತೊಮ್ಮೆ ಹಾವೇರಿ ತಂಡದ ಆಟಗಾರ್ತಿ ದಾಳಿ ಭಾಗದಲ್ಲಿ 6 ಜನ ಆಟಗಾರ್ತಿಯರ ನಡುವೆ ಸತತವಾಗಿ ತಂಡಕ್ಕೆ ಆಶ್ರಯ ಆಗ್ತಕ್ಕಂಥ ಆಟಗಾರ್ತಿ ದಾಳಿ ಭಾಗದಲ್ಲಿ ಮತ್ತೊಮ್ಮೆ 6-4ರೊಂದಿಗೆ ಪಂದ್ಯ ಸಾಗ್ತಾ ಇದೆ. ಮತ್ತೊಮ್ಮೆ ಹಾವೇರಿ ತಂಡದ ಆಟಗಾರ್ತಿ ದಾಳಿ ಭಾಗದಲ್ಲಿ ಎಡಬದಿಯಿಂದ ದಾಳಿಯನ್ನ ಸಂಘಟಿಸ್ತಾ ಇದ್ದಾರೆ. ಟೋ ಟಚ್ ಪ್ರಯತ್ನ ಮಾಡ್ತಾ ಇದೆ ಅಲ್ಲಿ.